ಅಮೆರಿಕದ ಸ್ಪೇಸ್ ಎಕ್ಸ್ ಸಂಸ್ಥೆಯು ಇಂದು ಬೆಳಿಗ್ಗೆ ದಕ್ಷಿಣ ಟೆಕ್ಸಾಸ್ನಿಂದ ಸ್ಟಾರ್ಶಿಪ್ ಸೂಪರ್ ಹೆವಿ ರಾಕೆಟ್ ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದೆ. ಭಾರ ಹೊರುವ ಸಾಮರ್ಥ್ಯದ ರಾಕೆಟ್ ಉಡಾವಣೆ ಪ್ರಯತ್ನ ಎರಡು ಬಾರಿ ವಿಫಲವಾಗಿತ್ತು. ಚಂದ್ರ ಮತ್ತು ಮಂಗಳ ಗ್ರಹಕ್ಕೆ ಮಾನವ ಯಾನ ಕೈಗೊಳ್ಳುವ ಸಾಮರ್ಥ್ಯದ ಹಾಗೂ ಸಂಪೂರ್ಣವಾಗಿ ಮರುಬಳಕೆ ಮಾಡಬಹುದಾದ ಭಾರದ ರಾಕೆಟ್ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುವ ಸ್ಪೇಸ್ ಎಕ್ಸ್ ಪ್ರಯತ್ನದಲ್ಲಿ ಇದೊಂದು ಮಹತ್ವದ ಮೈಲಿಗಲ್ಲಾಗಿದೆ. ರಾಕೆಟ್ ವ್ಯವಸ್ಥೆಯ ಮರುಬಳಕೆ ಮತ್ತು ದೃಢತೆಯ ಪರಿಶೀಲನೆಗೆ ನಿರ್ಣಾಯಕವಾದ ಹಲವು ಆಂತರಿಕ ಪ್ರಯೋಗಗಳನ್ನು ಸಹ ಈ ಉಡಾವಣೆ ಒಳಗೊಂಡಿತ್ತು.